ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈಸಿ ಆ್ಯಂಡ್ ಹೆಲ್ತಿ ರೆಸಿಪಿ ಅಂದರೆ ಒಂದೆಲಗ ಅಥವಾ ಬ್ರಾಹ್ಮಿ ಎಲೆ ಅಂತ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ಎರಡು ಥರ ಇರುತ್ತೆ. ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿ ಇರುತ್ತೆ ಎಲೆ, ಸ್ವಲ್ಪ ಮಂದವಾಗಿ. ಇದು ಒಂದು ನಾಟಿದು, ಹಳ್ಳಿಯಲ್ಲಂತೂ ತುಂಬಾ ಸಿಗುತ್ತೆ. ಅಮ್ಮ ಊರಿಂದ ಬಂದಾಗೆಲ್ಲ ತೊಗೊಂಬರ್ತಾರೆ. ನಾನಿವತ್ತು ಇದನ್ನು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಬೆಳಗ್ಗೆ ಎರಡು ಎಲೆನ ತುಪ್ಪದಲ್ಲಿ ಮಕ್ಳಿಗೆ ತಿನ್ನಿಸೋದ್ರಿಂದ ಮೆಮೊರಿ ಪವರ್ ಅನ್ನೋದು ತುಂಬಾ ಹೆಚ್ಚುತ್ತೆ. ಹಾಗೆ ಶುಗರ್ ಅನ್ನೋದು ಯಾರಿಗಿದೆ ಅವರೆಲ್ಲ ಬೆಳಗ್ಗೆ ಡೈಲಿ ಎರಡನ್ನ ಪ್ರತಿನಿತ್ಯ ಸೇವಿಸೋದ್ರಿಂದ ಶುಗರ್ ಅನ್ನೋದು ಕಂಟ್ರೋಲ್ಗೆ ಬರುತ್ತೆ. ಹಾಗೆ ಇದನ್ನು ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಳೋದ್ರಿಂದ ನನ್ನ ತಲೆಯಲ್ಲಿ ಹೊಟ್ಟು ಅನ್ನೋದೇನಿರುತ್ತೆ ಅದು ಸತತವಾಗಿ ಕಮ್ಮಿ ಆಗ್ತಾ ಬರುತ್ತೆ. ತುಂಬಾ ಔಷಧಿ ಗುಣ ಹೊಂದಿದೆ ಇದು. ನಾನು ಕೂಡ ಪಾಟ್ನಲ್ಲಿ ಲಾಸ್ಟ್ ಟೈಮ್ ಹಾಕಿದ್ದೆ, ಬಟ್ ಆ ಗಿಡ ಸರಿಯಾಗಿ ಬರಲೇ ಇಲ್ಲ. ಇವತ್ತು ಕೂಡ ಅಮ್ಮ ಅದಕ್ಕೆ ಬೇರು ಸಮೇತ ತೊಗೊಂಬಂದಿದ್ದಾರೆ. ಇವತ್ತು ಕೂಡ ನಾನು ಪಾಟಲ್ಲಿ ಹಾಕ್ತಾಯಿದ್ದೀನಿ, ನೋಡೋಣ ಇದು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ. ತಿನ್ನೋಕೆ ಸ್ವಲ್ಪ ಒಗ್ಗರು ಅನ್ಸಿದ್ರು ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ನಮ್ಮ ಮಕ್ಕಳು ಕೂಡ ಏನು ಅನ್ನಲ್ಲ, ತಿಂತಾಯಿದ್ದಾರೆ, ಡೈಲಿ ತಿಂತಾರೆ. ಇವತ್ತು ಚಟ್ನಿ ಮಾಡೋಣ. ಚಟ್ನಿ ಮಾಡೋಕೆ ನಾನೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿಟ್ಕೊಂಡಿದ್ದೀನಿ. ಒಂದೆರಡು ಇಡಿಯಷ್ಟಿದೆ ಇದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ನಾರ್ಮಲ್ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈಗೊಂದು ಪ್ಯಾನ್ಗೆ ಆಯಿಲ್ ಹಾಕಿ ಅದಕ್ಕೆ ನಾನು ತೊಗೊಂಡಿರೋ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ರೋಸ್ಟ್ ಆಗೋ ಥರ ಆದಮೇಲೆ ಒಳ್ಳೆ ಸ್ಮೆಲ್ ಬರುತ್ತೆ. ಅದಾದಮೇಲೆ ನಾವು ಏನು ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ, ಬೆಳ್ಳುಳ್ಳಿ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕೋತೀನಿ. ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಈರುಳ್ಳಿ ಕೂಡ ಹಾಕ್ಕೊಂಡು ಆ ಸೊಪ್ಪು ಕೂಡ ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೋತೀನಿ. ಒಂದು ಕಡೆ ಕಾಯಿ ಇಟ್ಕೊಂಡಿಲ್ಲ, ಕಾಯಿ ಕೂಡ ನಾನು ಮಿಕ್ಸಿ ಮಾಡಿಕೊಂಡೆ. ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡು ಅದು ಬಿಸಿ ತಣ್ಣಗಾಗಲಿ ಅಂತ ಬಿಡ್ತಾಯಿದ್ದೀನಿ. ಅದು ತಣ್ಣಗಾದ್ಮೇಲೆ ನಾನು ಮಿಕ್ಸಿಲಿ ಕಾಯಿನ ನಾನು ಕಟ್ ಮಾಡಿರೋ ಕಾಯಿನ ಮಿಕ್ಸಿ ಮಾಡ್ಕೊಂಡಿದ್ದೆ. ಅದಕ್ಕೆ ಕೂಡ ಅದನ್ನು ನಾನು ಹುರಿದಿರೋ ಅಂಥದ್ದೆಲ್ಲದನ್ನು ಮಿಶ್ರಣ ಹಾಕ್ಕೊಂಡು ಈ ಥರ ನಾನು ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಂಡು ಪ್ಯಾನ್ಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು ಅಷ್ಟೇ ಹಾಕೋತಾ ಇದ್ದೀನಿ. ಅದಕ್ಕೆ ನೋಡಿರ್ಬೋದು ಯಾವ ಥರ ಕಾಣ್ತಿದೆ. ಇದು ಒಂದೆಲಗ ಸೊಪ್ಪಿನ ಚಟ್ನಿ ಅನ್ನೋ ಥರ ನೋಡೋಕೆ ಕಾಣ್ತಾನೆ ಇಲ್ಲ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ಇದು ಯಾವುದೇ ಥರ ಕಹಿ ಥರನೇ ಆಗಿರಲಿ, ಏನು ಒಂದೆಲಗ ಹಾಕಿದ್ದೀವಿ ಅನ್ನೋ ಥರ ಫೀಲೇ ಗೊತ್ತ ಗೊತ್ತಾಗಲ್ಲ. ಕಡಲೆಬೇಳೆ ಉದ್ದಿನಬೇಳೆ ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದ್ಸರಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ನಮ್ಮನೇಲಂತೂ ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. Thanks for watching my video.